ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಪದಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋದು ಹೇಗೆ ಅಂತ ನೋಡೋಣ. Kannada words with English spelling. ವೀಕ್ಷಕರೇ, ನೀವೇನಾದರೂ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಕನ್ನಡ ಮತ್ತು ಇಂಗ್ಲೀಷ್ನ ಬಗ್ಗೆ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ನಾನು ಈಗಾಗಲೇ ಕನ್ನಡದ ಬಗ್ಗೆ ಬಹಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಕನ್ನಡ ವರ್ಣಮಾಲೆ, ಕಾಗುಣಿತ, ಕನ್ನಡ ಕಾಗುಣಿತ, ಇಂಗ್ಲೀಷ್ ಕಾಗುಣಿತ ಹಾಗೆ ಹಿಂದಿ ಕಾಗುಣಿತದ ಬಗ್ಗೆ ಕೂಡ ವೀಡಿಯೋಸ್ಗಳಿದೆ. ಇದಿಷ್ಟು ಈಗಾಗಲೇ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು. ಹಾಗೆ ಇಂಗ್ಲೀಷ್ ಕೂಡ ನಮಗೆ ಪ್ರಾರಂಭದಿಂದ ಕಲಿಬೇಕು ಅಂತನ್ನೋರಿಗೆ ಕೂಡ ಭಾಳಷ್ಟು ವಿಡಿಯೋಗಳಿದೆ. A to Z ಲೆಟರ್ಸ್ನ ಹೇಗೆ ಓದೋದು, ಹಾಗೆ 2-3 ಅಕ್ಷರದ ಪದಗಳನ್ನು ಹೇಗೆ ಓದೋದು ಅನ್ನೋದ್ರ ಬಗ್ಗೆ ಕೂಡ ಆಸಕ್ತಿ ಇರೋರು ನೋಡಿ. ಮೊದಲನೇದಾಗಿ ಪರಿಮಳ, ಪ ರಿ ಮ ಳ, ಪರಿಮಳ. ಇದು ಕನ್ನಡ ಕಲಿಬೇಕು ಅನ್ನೋರಿಗೆ ಕೂಡ ಅನುಕೂಲ ಆಗುತ್ತೆ ಅಂತ ಕನ್ನಡ ಮತ್ತು ಇಂಗ್ಲೀಷ್ ಎರಡಲ್ಲೂ ಬರಿತಾ ಇದ್ದೀನಿ. ಈಗ ಪಗೆ ಪಿ ಎ ಪ. ಈಗ ರಿ ಅಂತ ಬಂದಾಗ ಇ ಅಂತ ಉಚ್ಚಾರ ಬಂದಾಗ ನಿಮಗೆ ಐ ಬರಿಬೇಕು. ಐ. ಬಹಳಷ್ಟು ಜನ ಐ ಮತ್ತು ಇ ಬಂದಾಗ ಗೊಂದಲ ಮಾಡ್ಕೊಳ್ತಾರೆ, ಆದರೆ ಈ ಉಚ್ಚಾರ ಬಂದಾಗ ಐನ ಬರಿಬೇಕು. ಹಾಗೆ ಮ ಎಂ ಎ, ಳ ಎಲ್ ಎ. ಇಲ್ಲಿ ಇಂಗ್ಲೀಷ್ನಲ್ಲಿ ಲ ಮತ್ತು ಳ ಎರಡಕ್ಕೂ ಸಹ ಎಲ್ಲನ್ನೇ ಬಳಸ್ತೇವೆ. ಸಾಮಾನ್ಯವಾಗಿ ಇ ಅಂತ ಉಚ್ಚಾರ ಬಂದಾಗ ಅದನ್ನು ಎ ಅಂತ ತಿಳ್ಕೊಳ್ಬೇಕು. ಹಾಗೆ ಐ ಅಕ್ಷರ ಬಂದಾಗ ಅದನ್ನು ಇ ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕು. ಇದರಲ್ಲಿ ಮಕ್ಕಳು ತಪ್ಪು ಮಾಡ್ತಾರೆ. ಇಲ್ಲಿಗ ಐ ಉಚ್ಚಾರದ ಪದವನ್ನು ಬರೆದ್ವಿ. ಈಗ ಈ ಉಚ್ಚಾರ ಬರುವಂಥದ್ದನ್ನು ಒಂದು ನೋಡೋಣ. ಪ್ರೇಮ, ಪ್ರೇ ಮ. ಇಲ್ಲಿ ಪ್ರೇ, ಪಿ ರ ಉಚ್ಚಾರ ಬರ್ತಾ ಇರೋದ್ರಿಂದ ಆರ್, ಹಾಗೆ ಎ ಉಚ್ಚಾರ ಬರ್ತಾ ಇರೋದ್ರಿಂದ ಇ. ಇದನ್ನು ಯಾವಾಗಲೂ ನೆನಪಿಟ್ಕೊಂಡ್ರೆ ನಿಮಗೆ ಭಾಳ ಒಳ್ಳೆಯದು. ಇದೆರಡು ಅಕ್ಷರಗಳ ಬಗ್ಗೆ ಮಾತ್ರ ಗೊಂದಲ ಆಗೋದು. ನೋಡಿ, ಈಗ ಪ್ರೇ, ಇಲ್ಲಿ ಈ ಉಚ್ಚಾರ ಬಂದಾಗ ಐ ಬರೆದ್ವಿ. ಇಲ್ಲಿ ನಿಮಗೆ ಗೊತ್ತಾಗಲಿ ಅಂತ ಅದಕ್ಕೆ ಮತ್ತೊಂದು ಪದವನ್ನು ಬರ್ತಾ ಇದ್ದೀನಿ. ಈ ಪ್ರೇ ಮ. ಕೆಲವು ಮಕ್ಕಳು ಏನು ಮಾಡ್ತಾರೆ, ಪ್ರೇಮ ಅಂತಂದರೆ ಇಲ್ಲಿ ದೀರ್ಘ ಇರೋದ್ರಿಂದ ಇನ್ನೊಂದು ಈನ ಹಾಕ್ತಾರೆ. ಆದರೆ ಇನ್ನೊಂದು ಈ ಬರೆದ್ರೆ ಅದು ಈ ಉಚ್ಚಾರ ಆಗುತ್ತೆ, ಈ. ಆದ್ದರಿಂದ ಇಲ್ಲಿ ದೀರ್ಘ ಇಲ್ಲದೇ ಇದ್ದರೂ ಕೂಡ ಈ ಬರುತ್ತೆ, ದೀರ್ಘ ಇದ್ದರೂ ಕೂಡ ಈ ಬರುತ್ತೆ. ಪ್ರೇಮ.
ನಂತರ ಚಂಚಲ, ಚ ಸೊನ್ನೆ ಚನ್ ಚ ಲ. ಇದನ್ನು ಹೇಗೆ ಬರೆಯೋದು? ಚಗೆ ಇಂಗ್ಲೀಷ್ನಲ್ಲಿ CHA. ಇಲ್ಲಿ ಚಂಚಲ ಂಗ ಉಚ್ಚಾರ ಬರುತ್ತೆ. ಈ ಲೈನಲ್ಲಿ ನೋಡಿ ಚ ಛ ಜ ಝ ಂಗ ಇರ್ತಲ್ಲ, ಆ ಉಚ್ಚಾರ ಇಲ್ಲಿ ಬರುತ್ತೆ. ಆದ್ದರಿಂದ ಇಲ್ಲಿ ಎನ್, ಚನ್ ಮತ್ತು ಚ, ಚಂಚ ಲ, LA. ಇಲ್ಲಿ ನೋಡಿ ಳಾಗು ಕೂಡ LA ಅಂತ ಹೇಳಿದ್ದೆ, ಲಾಗು ಕೂಡ LA. ಚಂಚಲ ಚಂಚಲ. ಈಗ ಅಂತರ ಅಂತರ, ಅ ಸೊನ್ನೆ ಅನ್ ತ ರ, ಇಲ್ಲಿ ತ ಇರೋದ್ರಿಂದ ಇಲ್ಲಿ ನ ಉಚ್ಚಾರ ಅಂತರ. ಇದರ ಬಗ್ಗೆ ಕೂಡ ಒಂದು ವಿಡಿಯೋ ಇದೆ. ಸೊನ್ನೆಯನ್ನು ಯಾವಾಗ ಹೇಗೆ ಉಚ್ಚಾರ ಮಾಡಬೇಕು ಅಂತಂದರೆ, ಅನುಸ್ವಾರವನ್ನು ಯಾವಾಗ ಹೇಗೆ ಉಚ್ಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಇದೆ, ಆಸಕ್ತಿ ಇರುವವರು ನೋಡಿ. ಅಂತರ. ಇವಾಗ ಅ ಗೆ ಎ, ಇಲ್ಲಿ ನ್ ಎನ್, ತಗೆ THA, ಅಂತ ರ ಆರ್, ರಗೆ ಆರ್, ಇಲ್ಲಿ ಅ ಉಚ್ಚಾರ ಇರೋದ್ರಿಂದ ಎ, ಅಂತರ. ನಂತರ ಪ್ರಭಾ ಪ್ರಭಾ, ಪ ಪ ಗೆ ರವತ್ತು ಪ್ರ ಭ, ಇದು ಮಹಾಪ್ರಾಣಾಕ್ಷರ ಭ, ಪ್ರಭಾ. ಈಗ ಇಲ್ಲಿ ಒತ್ತಕ್ಷರ ಬಂತು. ಆಗ ಇಲ್ಲಿ ಏನು ಉಚ್ಚಾರ ಮಾಡ್ತಾಯಿದ್ವಿ? ಪ್ರ ಒಟ್ಟಿಗೆ ಉಚ್ಚಾರ ಮಾಡ್ತಾಯಿದ್ವಿ. ಆದ್ದರಿಂದ RA. ಬರೀ ಪ ಅಂತ ಉಚ್ಚಾರ ಮಾಡಿದರೆ PA ಬರಿಬೇಕಾಗಿತ್ತು. ಇಲ್ಲಿ ಪ್ರ ಇರೋದ್ರಿಂದ PRA. ನಂತರ ಇದು ಮಹಾಪ್ರಾಣಾಕ್ಷರ ಭ, BA ಅಲ್ಲ, BHA. Prabha Prabha. ನಂತರ ಶೋಭಾ. ಶೋಭಾ ಹೇಗೆ ಬರೆಯೋದು? ಎತ್ವ ಕೊಂಬಿನ ದೀರ್ಘ ಹಾಗೆ ಈ ದೀರ್ಘ ಶೋ ಭ. ಮತ್ತು ಇಲ್ಲಿ ಕೂಡ ಮಹಾಪ್ರಾಣಾಕ್ಷರ. ಇದನ್ನು ಹೇಗೆ ಬರೆಯೋದು? SHO. ಏನಾಯಿತು? ಓ, ಶೋ, ಶೋ, ಭ ಮತ್ತು ಇದೆ. ಇದೆಲ್ಲ ಕಾಗುಣಿತ, ಇಂಗ್ಲೀಷ್ ಕಾಗುಣಿತವನ್ನು ಬರೆಯೋದನ್ನು ಕಲ್ತ್ಕೊಂಡ್ಬಿಟ್ರೆ ಇದು ಬಹಳ ಸುಲಭವಾಗಿ ಬರಿಬೋದು. ಶೋಭಾ. ಈಗ ಜ್ಯೋತಿ ಜ್ಯೋತಿ, ಕೊಂಬಿನ ದೀರ್ಘ. ಇಲ್ಲಿ ಯ ಯ ಒತ್ತು ಕೊಡಬೇಕು. ಏನಾಯ್ತು ಈಗ? ಜ್ಯೋ ತಿ, ಜ್ಯೋತಿ. ಇಲ್ಲಿ ಜ ಉಚ್ಚಾರ ಇರೋದ್ರಿಂದ ಜೆ ಯೋ, ಜ್ಯೋ. ಅದರಿಂದ ಜೆ ವೈ ಓ, ಜ್ಯೋ ತಿ, THI. ಇಲ್ಲಿ ಈ ಉಚ್ಚಾರ ಇರೋದ್ರಿಂದ ಐ, ಜ್ಯೋತಿ. ಇಲ್ಲಿ ಇ ಬರಿಬಾರ್ದು, ಐ ಬರಿಬೇಕು, ಜ್ಯೋತಿ. ಈಗ ಧನ್ಯ. ಧ, ಇದು ಕೂಡ ಮಹಾಪ್ರಾಣಾಕ್ಷರ. ಧ ನ್ಯ, ನ ಬರೆದು ಯಾವತ್ತು, ಧನ್ಯ. ಈಗ ಧಗೆ ದ ಬಂದಿದ್ದರೆ DA ಬರಬೇಕಾಗಿತ್ತು. ಇದು ಮಹಾಪ್ರಾಣಾಕ್ಷರ ಆದ್ದರಿಂದ ನಾವು ಉಚ್ಚಾರ ಧ ಅಂತ ಮಾಡ್ತಾಯಿದ್ವಿ. ಅದರಿಂದ ಹೆಚ್, ಧ ನ, ನಗೆ ಎನ್, ಧನ್ ಆಯಿತು. ಈಗ ಯ ಉಚ್ಚಾರ ಬರಬೇಕು, YA, ಧನ್ಯ, ಧನ್ಯ, ಧನ್ಯ. ಮತ್ತೊಂದು ಮೀನ. ಮೀ ನ, ಮೀನ. ಇಲ್ಲೇನಾಯಿತು? ಎಂ, ಇಲ್ಲಿ ಇ ಹೇಳ್ತಾ ಇರೋದ್ರಿಂದ ಡಬಲ್ ಇ, ಮೀ ನ, NA, ಮೀನ. ಇಲ್ಲಿ ಮಿಂಚು. ಮೀ ಸೊನ್ನೆ ಮಿನ್ ಚು, ಮಿಂಚು. ಇಲ್ಲಿ ಮೀಗೆ MI, ಇಲ್ಲಿ ಇ ಉಚ್ಚಾರ ಇರೋದ್ರಿಂದ ಐ. ಇಲ್ಲಿ ಇ ಇತ್ತು, ಆದ್ದರಿಂದ ಡಬಲ್ ಇ ಬರೆದ್ವಿ. ಇಲ್ಲಿ ಬರೀ ಸಣ್ಣದಾಗಿ ನಾವು ಹ್ರಸ್ವ ಸ್ವರ ಹೇಳ್ತಾ ಇದ್ದು ಇ, ಮಿ ಅಷ್ಟೇ ಹೇಳ್ತಾ ಇರೋದ್ರಿಂದ ಐ. ನಂತರ ಇಲ್ಲಿ ಸೊನ್ನೆಗೆ ಎನ್, ಮಿನ್ ಚು, ಚಗೆ CHA ಬರಿತೀವಿ. ಆದರೆ ಇಲ್ಲಿ ಉ ಉಚ್ಚಾರ ಇರೋದ್ರಿಂದ ಯು, ಮಿಂಚು, ಮಿಂಚು. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.